ಗೋವಿಂದರಾಜ್ ಅವರೇ, ಯಾಕೆ ಟಿಪ್ಪು ಬೇಡ?
ಸರ್, ಇವತ್ತು
ಈಗ ನಿಮ್ಮನ್ನ ರೀಚಾರ್ಜ್ ಮಾಡಕ್ಕೆ, ನಿಮ್ಮನ್ನ ಆಕ್ಟಿವ್ ಮಾಡಕ್ಕೆ ಕಾಂಗ್ರೆಸ್ನವರು ನಿಮಗೆ ಸರಕು ಕೊಡ್ತಾ ಇದ್ದಾರೆ.
ಸರ್ ಈಗ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರು ಮಾತಾಡೋದ್ರಿಂದ ನಾವೇನು ಆಕ್ಟಿವ್ ಆಗಕ್ಕಂಥ ಪರಿಸ್ಥಿತಿ ನಮಗೇನಿಲ್ಲ. ಪರಿಸ್ಥಿತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ನವ್ರಿಗೆ. ಯಾಕೆಂದ್ರೆ ಈಗ ಬರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ಏನನ ಮಾಡಿ ಇಡೀ ಕರ್ನಾಟಕದಲ್ಲಿ ಜಾಸ್ತಿ ಸೀಟ್ ಗೆಲ್ಲಬೇಕು ಅಂತ. ಯಾಕೆಂದ್ರೆ ಲಾಸ್ಟ್ ಟೈಮ್ ಆಲ್ರೆಡಿ ಏನಿದೆ ಪರಿಸ್ಥಿತಿ ಅನ್ನೋದು ಗೊತ್ತಿದೆ ಅವ್ರಿಗೆ. ಏನನ ಮಾಡಿ ಸರ್ ಒಂದಷ್ಟು ಜಾಸ್ತಿ ಸೀಟ್ ತಗೊಬೇಕು ಅಂದ್ರೆ ಈ ಒಂದು ಅಪೀಸ್ಮೆಂಟ್ ಮಾಡಿದ್ರೆ ನಮ್ಗೆ ಎಲ್ಲೋ ಒಂದಷ್ಟು ಸೀಟ್ ಜಾಸ್ತಿ ಆಗ್ತೇವೆ ಅಂತ ಅನ್ಸಿರ್ಬೋದು. ಗೊತ್ತಾಗುತ್ತೆ ಬರ್ತಕ್ಕಂಥ ಚುನಾವಣೆಯಲ್ಲಿ ರಾಜ್ಯದ ಜನತೆ ಎಷ್ಟು ಪ್ರಬುದ್ಧತೆ ಇದೆ, ಏನಕ್ಕೋಸ್ಕರ ಓಟ್ ಹಾಕ್ಬೇಕು, ಯಾರಿಗೂ ಓಟ್ ಹಾಕ್ಬೇಕು ಅನ್ನೋದು ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿ ಮನದಟ್ಟಾಗಿದೆ ಆಲ್ರೆಡಿ. ಆದ್ರೆ ಇವತ್ತು ಇಡೀ ಮೈಸೂರು ಭಾಗದಲ್ಲಿ ಒಬ್ಬ ಮತಾಂಧ ಸಿಕ್ ಸಿಕ್ತಂದು ಕೊಂದಾಕ್ತಂತ ವ್ಯಕ್ತಿಗೆ ಇವತ್ತು ಆ ಮೈಸೂರು ಭಾಗದಲ್ಲಿ ಇವತ್ತು ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ಗೆ tippu sulthan ಹೆಸರಿಡಕೊಳ್ತಾರೆ. ಆ ಭಾಗದ ಜನತೆ ಯಾರೂ ಒಪ್ಪಲ್ಲ. ಆದ್ರೆ ಇವತ್ತು ಹುಬ್ಬಳ್ಳಿ ಶಾಸಕ, ಹುಬ್ಬಳ್ಳಿ ಧಾರವಾಡ ಪೂರ್ವ ಶಾಸಕ, ಅಲ್ಗೂ ಇಲ್ಗೂ ಏನ್ ಸಂಬಂಧನೇ ನನಗೆ ಅರ್ಥ ಆಗ್ತಿಲ್ಲ.
ಓಕೆ
ಆ ಈ ವ್ಯಕ್ತಿಗೆ ಮೈಸೂರಿಗೂ ಏನ್ ಸಂಬಂಧ, ಇದ್ರ ಬಗ್ಗೆ ಏನ್ ಗೊತ್ತು, ಈ ನೆಲದ ಬಗ್ಗೆ ಏನ್ ಗೊತ್ತು ಅನ್ನೋ ವಿಚಾರನೆ, ಆ ಕಲ್ಪನೆ ಇಲ್ದಲೆ ಇವತ್ತು ಅವ್ರ ಹೆಸರಿಟ್ಬಿಡಿ ಅಂದ್ರೆ ಏನರ್ಥ, ನನ್ಗೆ ಅರ್ಥನೇ ಆಗ್ತಾ ಇಲ್ಲ.
ಓಕೆ
ಯಾಕೆಂದ್ರೆ ಇವತ್ತು ಒಡೆಯರ್ ಅನ್ನೋರು ಸಾವಿರದ ಐನೂರು ಅರವತ್ತೈದು ವರ್ಷ ಇಸ್ವಿನಲ್ಲೇ ಮೈಸೂರು ಸಂಸ್ಥಾನಗಳು ಯದುವೀರ್ ಅನ್ನೋ ಇದರಲ್ಲಿ ಹುಟ್ಟಂತ ಸಂಸ್ಥಾನ ಅದು. ಅವರ ಸಾಕಷ್ಟು ಕೊಡುಗೆಗಳಿದೆ. ಆ ಭಾಗದ ಅಭಿವೃದ್ಧಿ ಅನ್ನೋದು ಇರ್ತಕ್ಕಂತ ಒಂದು ಆ ಮಂಡ್ಯ ಮೈಸೂರು ಭಾಗದಲ್ಲಿ ಇವತ್ತು ಹೆಸರು ರಾರಾಜಿಸ್ತಿದೆ. ಆ ವಿಚಾರ ಅವರನ್ನ ನೆನೆದಲ್ಲೇ ಇವತ್ತು ಒಬ್ಬ ಟಿಪ್ಪನ್ನ ಒಡೆದಾಳ ನೀತಿನ ಮಾಡ್ದಂತ, ಯಾಕೆಂದ್ರೆ ಇವತ್ತು ಮಡಿಕೇರಿ ಅವರು ಎಷ್ಟು ದ್ವೇಷ ಮಾಡ್ತಾರೆ ಟಿಪ್ಪು ಮಾಡಿದಂತ ಕೆಲಸದಿಂದ, ಇವತ್ತು ಅವರು ಆ ವಿಚಾರವನ್ನ ನೆನ್ಸ್ಕೊಳ್ಳೋಂತ ಸ್ಥಿತಿ ಮಾಡಿಟ್ಟವರು ಟಿಪ್ಪು.
ಓಕೆ
ಆದ್ರೆ ಇವತ್ತು ಕಾಂಗ್ರೆಸ್ನವ್ರಿಗೆ ಇವತ್ತು ಟಿಪ್ಪು ಗ್ಯಾಪ್ನಕ್ ಬಂದಿದ್ದಾರೆ. ಅಂದ್ರೆ ಅರವತ್ ಅರವತ್ತೈದು ವರ್ಷಗಳ
ಅಂದ್ರೆ ಟಿಪ್ಪು ಅಂದ್ರೆ ಒಬ್ಬ ಮತಾಂಧ, ಅವನು ಕಂಡು ಕಂಡವ್ರನ್ನ ಕೊಂದು ಹಾಕ್ತಾ ಇದ್ದ ಕೊಂದು ಹಾಕ್ತಾ ಇದ್ದ ಆ ಕಾರಣಕ್ಕೆ ಇಂಥವನನ್ನ ಯಾವುದೇ ಕಾರಣಕ್ಕೆ ಬೇಕಾಗಿಲ್ಲ ಅಂತ ನೀವು.
ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೇ ಅದು, ಬೇಕಾಗಿಲ್ಲ, ಕೊಡುಗೆ ಇಲ್ಲ.
ಓಕೆ
ಕೊಡುಗೆ ಇಲ್ಲದ ವ್ಯಕ್ತಿಯನ್ನ ಇವತ್ತು ಒಬ್ಬ ಏರ್ಪೋರ್ಟ್ಗೆ ಅವ್ರ ಹೆಸರಿಡುವಂತ ಅವಶ್ಯಕತೆ ಏನಿದೆ ಕಾಂಗ್ರೆಸ್ ಏನು?
ಹ್ಮ್
ಕಾಂಗ್ರೆಸ್ ಅಂದ್ರೆ ನೀವು ಚುನಾವಣೆ ಗೆಲ್ಲಕ್ಕೋಸ್ಕರ ಈ ತರ ವಿಚಾರಗಳನ್ನ ತರ್ತಾ ಇದ್ದೀರಾ ಸರ್.
ಯಾ ಯಾರು ಯಾರ ಹೆಸರಿಡಬೇಕು ಅಂತ ನಿಮ್ಮ ವಾದ ಗೋವಿಂದರಾಜು ಅವರೇ?
ಈಗ ಸಮಾಜದಲ್ಲಿ ಸಾಕಷ್ಟು ಅವ್ರಿಗಿಂತ ಹೆಚ್ಚಿನದಾಗಿ ಕೆಲಸ ಮಾಡಿದವರು ಇದ್ದಾರೆ. ಇವತ್ತು ಟಿಪ್ಪು ಬಂದಿದ್ದು, ಆದ್ರೆ ಟಿಪ್ಪುಗಿಂತ ಹಿಂದೆನೆ ಅವತ್ತು ಯದುವೀರ್ ವಂಶದವರು ಆಡಳಿತದಲ್ಲಿದ್ದು, ಅವರನ್ನ ಇದು ಮಾಡಿ ಸದೆ ಬಡ್ದು ಇವತ್ತು ಮುಂದಕ್ಕೆ ಅಧಿಕಾರಕ್ಕೆ ಬಂದವರು ಹೈದರಾಲಿ ಮತ್ತೆ ಟಿಪ್ಪು ಆಡಳಿತ.
ಓಕೆ
ಸುಮಾರು ಟಿಪ್ಪು ಬಂದ್ಬಿಟ್ಟು ನಲ್ವತ್ ನಲ್ವತ್ತೈದು ವರ್ಷಗಳ ಆಡಳಿತ ಮಾಡ್ತಾನೆ. ಅವ್ರು ಯಾವ ತರ ಧರ್ಮಾಂಧತೆ, ಅವ್ರ ಭಾಷೆಗಳ ಪರ್ಷಿಯನ್ ಭಾಷೆಗಳನ್ನ ಆಡಳಿತದಲ್ಲಿ ಇಟ್ಟಿದ್ರು ಸರ್. ಆ ವಿಚಾರಗಳು ಇವ್ರು ಹೇಳೋದಿಲ್ಲ. ನಮ್ಗೆ ಇವತ್ತು ಆ ಕಾಂಗ್ರೆಸ್ ಆಡಳಿತದಲ್ಲಿ ಅವನಲ್ಲಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನ ಮಾತ್ರ ತೋರಿಸಿದ್ರೆ ಬಿಟ್ರೆ ಅವನು ಮಾಡ್ತಿದ್ದಂತ ಒಂದು ಕೆಟ್ಟ ನಡವಳಿಕೆಗಳನ್ನ ಇಲ್ಲಿವರೆಗೂ ನಮ್ಮ ಸಬ್ಜೆಕ್ಟ್ ಅಲ್ಲಿ ಇಡ್ಲೇ ಇಲ್ಲ ಕಾಂಗ್ರೆಸ್ನವರು
ಇಲ್ಲ, ಶೃಂಗೇರಿ ಕಾಪಾಡ್ದ, ಶ್ರೀರಂಗಪಟ್ಟಣ ಕಾಪಾಡ್ದ ಟಿಪ್ಪು, ಆ ತೆರಿಗೆಗಳನ್ನ ಕೆಲವು ರದ್ದು ಮಾಡ್ದ ಅವನು.
ಸರ್. ಎಲ್ಲ ನೋಡಿ ಸರ್, ಕೆಲವೊಂದು ಜನ ಇದನ್ನ ಮ್ಯಾನಿಪುಲೇಟ್ ಮಾಡಿ ಇಟ್ಬಿಟ್ರು.
ಓಕೆ
ನಾವು ಕಲ್ಸ್ಬೇಕು ರಾಜ್ಯದ
ಶೃಂಗೇರಿ ಮಠದಲ್ಲಿರುವ ಡಾಕ್ಯುಮೆಂಟ್
ಓಕೆ ಓಕೆ ಹಾಂ ಹಾಂ ಹಾಂ
ಜನತೆಗೆ. ನೋಡಿ ಸರ್, ಅವತ್ತು ಕನ್ನಡ ಬೆಳಿಬೇಕು ಅಂತ ರಾಜಕೀಯ ಆಡಳಿತದಲ್ಲಿ ಟಿಪ್ಪು ಏನು ಮಾಡಿರ್ಲಿಲ್ಲ, ಪರ್ಷಿಯನ್ ಭಾಷೆ ತರಬೇಕು ಅಂತ ಮಾಡಿದ್ದು.
ಓಕೆ ಹ್ಞೂ
ಇದು ಇವತ್ತು ಕಾಂಗ್ರೆಸ್ ಹೇಳಿ ನೋಡೋಣ ಹಾಗಾದ್ರೆ.
ಅವತ್ತಿನ ದಿನ ಏನೇ ಮಾಡ್ತಿದ್ದ tippu ಅಂತ ಹೇಳೋ ಸ್ಥಿತಿಲಿ ಇರ್ಲಿಲ್ಲ.
ಓಕೆ ಹ್ಞೂ ಹ್ಞೂ
ಇವತ್ತು ಇವತ್ತು ಬೇಕಾಗಿರೋದು ಚುನಾವಣೆಗೋಸ್ಕರ, ಚುನಾವಣೆಗೆ ತಂದಿದ್ದಾರೆ.
ಹ್ಞೂ
tippu ಯಾವ ರೀತಿಯಾಗಿ ಇವತ್ತು ಶ್ರೀರಂಗಪಟ್ಟಣ ಹತ್ರ ಎಷ್ಟೆಷ್ಟು ದೇವಸ್ಥಾನಗಳನ್ನೆಲ್ಲ ಹೊಡೆದಾಕಿದ್ರು, ಅದು ಗೊತ್ತಿಲ್ವ ಟಿಪ್ಪುಗೆ?
ಹ್ಞೂ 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 ಮೂಡಣ ಮೂಡಣ ಆಂಜನೇಯನ ದೇವಸ್ಥಾನವನ್ನು.
ಹೌದು, ಆಂಜನೇಯ ಇವತ್ತು ಹಂಗಾರೆ ಬದಲಾವಣೆ ಮಾಡ್ಲಿ, ಹಾಗಾದ್ರೆ ಮಾಡೋ ಅಂತ ಮನಸ್ಥಿತಿಲಿ ಇಲ್ಲ ಅಲ್ವಾ?
ಓಕೆ ಹ್ಞೂ ಹ್ಞೂ
ಇದೇ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೈದರಲ್ಲಿ ಇರ್ತಕ್ಕಂಥ ಮಹಾರಾಜರ ಆಸ್ತಿಗಳನ್ನೆಲ್ಲ ನಾವು ಮುಟ್ಟುಗೋಲು ಹಾಕೊಬೇಕು ಅಂತ ಹೇಳಿದ್ರು.
ಹ್ಞೂ
ಅಂದ್ರೆ tippu ಮಾಡಿದ್ಕಿಂತ ಅಂದ್ರ ಆ ವಿರೋಧ ಮಾಡಿದ್ರು, ಯದುವೀರ್ ಅಂತ ವಂಶನೇ, ಒಡೆಯರ್ ವಂಶನೇ ವಿರೋಧ ಮಾಡ್ಕೊಂಡ್ ಬಂದಂತವ್ರು. ಅಂದ್ರೆ ಏನು ಅವರು ಆ ಭಾಗದ ಜನ ಭಾಗಕ್ಕೆ
ಅಲ್ಲ ಅಲ್ಲಲ್ಲ ಅದು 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 ರಾಜ ರಾಜಪ್ರಭುತ್ವದ ವಿರೋಧಿ ಹೇಳಿಕೆನಾ ಅಥವಾ ಒಡೆಯರ್ ಫ್ಯಾಮಿಲಿ ವಿರೋಧಿ ಹೇಳಿಕೆನಾ ಅದು ಅಂತ?
ಸರ್ ನೋಡಿ, ಅವ್ರು ಅವ್ರು ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಎಲ್ಲ ಅರಮನೆಗೆ ಸಂಬಂಧಪಟ್ಟಿದ್ದ ಆಸ್ತಿಗಳನ್ನ ಸರ್ಕಾರಕ್ಕೆ ತಗೊಬೇಕು ಅಂತ ಹೇಳಿದ್ರು.
ನಮಗೆ ರಾಜ ನಾವು ಪ್ರಜಾಪ್ರಭುತ್ವಕ್ಕೆ ಬಂದಿದ್ದೀವಿ, ರಾಜಪ್ರಭುತ್ವ ನಮಗೆ ಬೇಕಾಗಿಲ್ಲ. ಓಕೆ
ಅಂದ್ರೆ ನೀವು ಅವ್ರನ್ನ ಏನಂತ ನೋಡಕೊಳ್ರಿ?
ಹ್ಞೂ
ಅಂದ್ರೆ ನೀವು ಅವ್ರು ಒಳ್ಳೆ ಕೆಲಸ ಮಾಡಿದ್ದು, ಒಳ್ಳೆ ಆಡಳಿತ ನೀಡಿದ್ದು, ಒಬ್ಬ ಪ್ರಜೆನೂ ಕಟ್ಟ ಕಡೆ ಪ್ರಜೆಗೂ ಅನುಕೂಲ ಆಗ್ಬೇಕು ಅಂತ ಯೋಚನೆ ಮಾಡಿದ್ದು, ಅವ್ರದ್ದು ಹಂಗಾರೆ ಕೊಡುಗೆ ಇಲ್ವಾ ಹಾಗಾದ್ರೆ ಈ ರಾಜ್ಯಕ್ಕೆ?
ಓಕೆ fine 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 fine.
ಆ ಮೈಸೂರು.